Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮಗೆ ಇದೇ 13ನೇ ತಾರೀಕು ಸೋಮವಾರ ಬಂದು ಪೌರ್ಣಮಿ ಬಂದಿದೆ. ಆರಿದ್ರ ನಕ್ಷತ್ರ, ಭೋಗಿ ಇಷ್ಟು ಒಂದೇ ದಿನ ಬಂದಿರೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಸೋಮವಾರ ಅಂದರೆ ಅದು ಪೌರ್ಣಮಿ ಬಂದಿದೆ ಅಂದರೆ ನೋಡಿ, ಪೌರ್ಣಮಿ ಅಂದರೆ ನಾವು ಎಲ್ಲ ದೇವಾನು ದೇವತೆಗಳನ್ನು ಪೂಜೆ ಮಾಡುವಂಥದ್ದು. ಸೋಮವಾರ ನಾವು ಶಿವಾಲಯಕ್ಕೂ ಕೂಡ ಹೋಗಿ ಬರಬಹುದು, ಅಥವಾ ಶಿವಸ್ವಾಮಿಯನ್ನು ಈ ರೀತಿ ಪೂಜೆ ಮಾಡಿಕೊಳ್ಳೋದು ಹಾಗೂ ಇದೊಂದನ್ನು ಅರ್ಪಿಸಿದರೆ ಸಾಕು, ನಿಮ್ಮ ಕೋರಿಕೆಗಳು ಅಥವಾ ನಿಮ್ಮ ಮನೆಯಲ್ಲಿ ಎಷ್ಟೇ ದಾರಿದ್ರ್ಯ ಇದ್ರೂ, ಎಷ್ಟೇ ಕಷ್ಟಗಳು, ಕಠೋರವಾದ ಸಮಸ್ಯೆಗಳು ಅನ್ನೋದಿದ್ರೂ ಕೂಡ ಆಸಿ ಹೊತ್ಕೊಳ್ತಾ ಇದ್ದೀವಕ್ಕ, ಅಷ್ಟು ಸಮಸ್ಯೆಗಳು, ಇದರಿಂದ ನಾವು ಯಾವ ಥರ ಪಾರಾಗಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವರು. ಸಾಧಾರಣವಾಗಿ ನಮಗೆ ವಾರದಲ್ಲಿ 7 ದಿನ ಬಂದರೂ ಕೂಡ 7 ದಿನದಲ್ಲಿ ನಾವು ಏನೋ ಒಂದು ಪರಿಹಾರ ಮಾಡ್ಕೊಳ್ತಾ ಇದ್ದೀವಕ್ಕ, ಆದರೆ ಯಾಕೋ ನಮಗೇನೂ ಆಗ್ತಾ ಇಲ್ಲ ಅಂತ ಹೇಳುವಂಥವರು. ನೋಡಿ, ನಮ್ಮ ಒಂದು ಸಂಕಲ್ಪದ ಜೊತೆ ಅಂದರೆ ನಮ್ಮ ನಂಬಿಕೆಯ ಜೊತೆ ಪ್ರಯತ್ನ, ಪ್ರಯತ್ನದ ಜೊತೆ ದೇವರ ಆಶೀರ್ವಾದ, ಇದೆಲ್ಲನೂ ಕೂಡಿದರೆ ನಮ್ಮ ಸಮಯ ಅನ್ನೋದು ಕೂಡ ಚೆನ್ನಾಗಿದ್ದರೆ ನಿಜವಾಗ್ಲೂ ಒಂದು ನಿಮಿಷಗಳಲ್ಲೇ ಆ ತಂದೆಯ ಅನುಗ್ರಹ ಅನ್ನೋದು ಸಿಕ್ಬಿಡುತ್ತೆ. ಆದರೆ ನಮ್ಮ ಸಮಯ ಅನ್ನೋದು ಸ್ವಲ್ಪ ಕೆಟ್ಟೋಗಿದ್ರೆ ಈ ಥರ ಎಷ್ಟೋ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ಒಂದೊಂದು ಸಾರಿ ತಡವಾಗುತ್ತೆ ಅಷ್ಟೇ. ಅಂದರೆ ನಮ್ಮ ಸಮಯ ಕೂಡ ಬಂದಿರೋದಿಲ್ಲ. ಆದರೆ ನಾವು ಮಾಡುವಂಥ ಈ ಪ್ರಯತ್ನಗಳು ಇರುತ್ತಲ್ವ, ಅದು ಯಾವತ್ತೂ ಅಷ್ಟೇ ವ್ಯರ್ಥ ಅಂತೂ ಆಗೋದಿಲ್ಲ ಸ್ನೇಹಿತರೆ. ನಾವು ಮಾಡುವ ಒಂದೊಂದು ಪುಣ್ಯದ ಕೆಲಸ ಕೂಡ ಈ ರೀತಿ ನಂಬಿಕೆಯಿಂದ ಮಾಡಿಕೊಳ್ಳುವ ಏನೇ ಒಂದು ಪರಿಹಾರಗಳು ಕೂಡ ನಮ್ಮ ಜೀವನಕ್ಕೆ ಅದೊಂದೊಂದು ಮೆಟ್ಟಿಲಾಗಿ ನಿಂತ್ಕೊಂಡು ನಮ್ಮ ಗೆಲುವಿಗೆ ದಾರಿಯನ್ನು ಮಾಡಿಕೊಡುತ್ತೆ. ನೀವು ಯಾವತ್ತೂ ಅಷ್ಟೇ ನಾವು ಎಷ್ಟೆಲ್ಲ ಮಾಡ್ತಾಯಿದ್ದೀವಿ ಆದರೂ ಯಾಕೋ ಆಗ್ತಾಯಿಲ್ಲ ಅಂತ ಮಾತ್ರ ಮನಸ್ಸಿಗೆ ಘಾಸಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ದಿನ ಮಾಡ್ಕೊಳ್ಳಿ, ಪ್ರಯತ್ನಗಳು ತುಂಬ ಚೆನ್ನಾಗಿರುತ್ತೆ. ಏನು ಬೆಳಗ್ಗೆನೇ ನಾವು ಮನೆ ಶುಚಿ ಮಾಡಿ, ಸ್ನಾನ ಮಾಡಿ, ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರು ಕೂಡ ನಿಮಗೆ ಹತ್ತಿರದಲ್ಲೇ ದೇವಸ್ಥಾನ ಏನಾದರೂ ಶಿವಾಲಯಗಳಿದ್ದರೆ ಆ ತಂದೆಗೆ ಹೋಗಿ, ಯಾಕಂದರೆ ಅಭಿಷೇಕ ಪ್ರಿಯ, ನೀರಿನ ಅಭಿಷೇಕ ಮಾಡಿ. ಎಷ್ಟು ಸಾರಿ ನಾವು ಎಷ್ಟು ವಾರಗಳು ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವೋ ನಿಜವಾಗ್ಲೂ ನಮ್ಮ ಕಷ್ಟಗಳೆಲ್ಲ ಒಂದೊಂದೊಂದೊಂದೇ ಕಳೀತಾ ಬರುತ್ತೆ. ಆ ದಿನ ತುಂಬ ಅಂದರೆ ತುಂಬ ವೆರಿ ಪವರ್ಫುಲ್ ಒಂದು ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಅದನ್ನು ನೀವೇನಾದರೂ ಮಾಡ್ಕೊಂಡ್ಬಿಟ್ರೆ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಉದ್ದಿನ ಕಾಳು ಅಂತ ಹೇಳ್ತೀವಿ ನೋಡಿ, ನೀವು ಉದ್ದಿನ ಕಾಳಿನ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿರುತ್ತೆ. ಆರೋಗ್ಯ ದೃಷ್ಟಿಯಲ್ಲಿ ಅದನ್ನು ಪ್ರತಿಯೊಬ್ಬರು ಅಷ್ಟೇ ತಿಂದಾಗ ನಮ್ಮ ಒಂದು ಶಕ್ತಿ ಅನ್ನೋದು ನಮಗೆ ಯಾವ ರೀತಿ ಶಕ್ತಿ ಅನ್ನೋದು ಬರುತ್ತೆ ಅಂದರೆ ನಿಜವಾಗ್ಲೂ ಇದನ್ನು ನಮ್ಮ ಹಿರಿಯರು ಅದಕ್ಕೋಸ್ಕರನೇ ತಿಳಿಸ್ತಾ ಇರುವಂಥದ್ದು. ಯಾವುದೇ ಒಂದು ಹಬ್ಬ ಹರಿದಿನಗಳು ಬಂದರೂ ಕೂಡ ಈ ವಡೆಯನ್ನು ಮಾಡ್ತಾಯಿದ್ರು. ಪಾಯಸ ವಡೆ, ಪಾಯಸ ವಡೆ ಈ ಥರ ನಿಮಗೆ ಗೊತ್ತಿರುತ್ತೆ. ಆ ಥರ ಆ ಒಂದು ಉದ್ದಿನ ಕಾಳಿಗೆ ಅಷ್ಟೊಂದು ಶಕ್ತಿ ಇರೋದ್ರಿಂದ ಉದ್ದಿನ ಕಾಳಿನ ವಡೆಯನ್ನು ಮಾಡಿ ನೀವು ಶಿವಸ್ವಾಮಿಗೆ ನೈವೇದ್ಯವಾಗಿ ಇಡಬಹುದು. ಅಂದರೆ ಈರುಳ್ಳಿ, ಈ ಮಸಾಲೆಗಳು, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಈ ಥರ ಎಲ್ಲ ನಾವು ಏನೇನೋ ಹಾಕೋದಕ್ಕೆ ಹೋಗಬಾರ್ದು. ಬರೀ ಉದ್ದಿನ ಕಾಳನ್ನು ರುಬ್ಬಿರ್ತೀವಲ್ವ, ಅದಕ್ಕೆ ಸ್ವಲ್ಪನೇ ಉಪ್ಪನ್ನು ಬೆರೆಸ್ಬಿಟ್ಟಿದೆ ನೀವು ನೈವೇದ್ಯಕ್ಕೆ ಈ ಥರ ಮಾಡಬಹುದು. ಅದಾದಮೇಲೆ ನೀವು ಒಂದು 18 ಈ ವಡೆಗಳನ್ನು ಮಾಡಿಬಿಟ್ಟಿದ್ದೆ ಯಾರಿಗಾದರೂ ಸ್ನೇಹಿತರೆ ಇದರ ಅಗತ್ಯ ಇರುತ್ತೆ ನೋಡಿ. ಅದರ ಜೊತೆ ನೀವು 5 ರೂಪಾಯಿ, 10 ರೂಪಾಯಿ ಅಥವಾ ಇನ್ನೂ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಆ ಥರ ಎರಡೆರಡು ವಡೆಗಳನ್ನು ಒಬ್ಬೊಬ್ಬರಿಗೆ ಕೊಟ್ಟು, ಅಂದರೆ 18 ನೀವು ದಾನ ಮಾಡಿ ಈ ಥರ ಅದ್ರ ಜೊತೆ ದುಡ್ಡನ್ನು ಸ್ವಲ್ಪ ನಿಮ್ಮ ಶಕ್ತಿಯ ಅನುಸಾರ ಕೊಟ್ಟು ಈ ಥರ ಏನಾದರೂ ನೀವು ಮಾಡಿದರೆ ಆ ದಿನ ಮಾತ್ರ ನಿಮ್ಮ ಜೀವನದಲ್ಲಿ ಏನೇ ಒಂದು ಹುಟ್ಟು ದಾರಿದ್ರ್ಯ ಅಂತ ಹೇಳ್ತೀವಿ ನೋಡಿ, ಅದೆಲ್ಲ ತೊಲಗೋಗುತ್ತೆ. ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನಮ್ಮ ಮನೆಯಲ್ಲಿ ನೆಲೆಸುತ್ತೆ. ಒಳ್ಳೆಯ ಒಂದು ದಿನದಲ್ಲಿ ನಾವು ಮಾಡಿಕೊಳ್ಳುವ ಪರಿಹಾರಗಳು 100 ವರ್ಷಕ್ಕೆ ಸಮ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ಎಷ್ಟೇ ಸಮಸ್ಯೆಗಳು ಅಂತ ಬಂದರೂ ಕೂಡ ಅದನ್ನು ಬಗೆಹರಿಸುವಂಥ ಶಕ್ತಿ ಆ ತಂದೆ ನಮಗೆ ಕೊಡ್ತಾನೆ. ಆ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೆ ನಮಗೆ ಭಾನುವಾರ ಕೂಡ ಕೆಲವೊಂದು ಪರಿಹಾರಗಳು ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಭಾನುವಾರ ಲೀವ್ ಇರುತ್ತೆ, ಮಕ್ಕಳಿಗೆ ರಜೆ ಇರುತ್ತೆ ಅಂತಂದ್ಬಿಟ್ಟು ನಾವು ಸ್ವಲ್ಪ ಹಾಗೆ ಹೀಗೆ ಅಂತ ಇದ್ಬಿಡ್ತೀವಿ. ಆದರೆ ಆ ದಿನ ನೀವು ಇನ್ನೂ ಭಾನುವಾರ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ಕೂಡ ತುಂಬ ಈಸಿಯಾಗಿ ತಿಳಿಸ್ತೀನಿ ಒಂದು. ಅದನ್ನು ಎಲ್ಲರೂ ಕೂಡ ಚಿಕ್ಕ ಮಕ್ಕಳು ದೊಡ್ಡೋರು ಅಂತ ಇಲ್ಲ ಸ್ನೇಹಿತರೆ, ಎಲ್ಲರೂ ಮಾಡ್ಕೊಳ್ಳಿ. ವಾರದಲ್ಲಿ 7 ದಿನ ಇರುತ್ತೆ, ಪೂರ್ತಿಯಾಗಿ ನಾವು 7 ದಿನ ಕೂಡ ಕೆಲವೊಬ್ಬರು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲ ಸಮಸ್ಯೆಗಳಿಗೂ ಕೂಡ ಪ್ರತ್ಯಕ್ಷ ದೇವ ಅಂದರೆ ಸೂರ್ಯನಾರಾಯಣ. ಅದು ಭಾನುವಾರ ಬೇರೆ ಸೂರ್ಯನಾರಾಯಣನಿಗೆ ಅಂಕಿತವಾದ ಒಂದು ದಿನ ಆಗಿರೋದ್ರಿಂದ ಆ ದಿನ ನೀವು ಈ ಕೋರಿಕೆಗಳು, ಸಮಸ್ಯೆಗಳು ಅನ್ನೋದಿರುತ್ತಲ್ವ, ಎಷ್ಟೋ ಜನಕ್ಕೆ ಒಂದು ಕೆಲಸಕ್ಕೆ ನಾವು ಅಪ್ಲೈ ಮಾಡಿದ್ದೀವಿ, ಓಡಾಡ್ತಾ ಇದ್ದೀವಿ, ನಮ್ಮ ಜೀವನಕ್ಕೆ ಒಂದು ಆಧಾರವಾಗಿ ಒಂದು ಕೆಲಸ ಸಿಕ್ಕಿದ್ರೆ ಸಾಕು ಅಂತಂದ್ಬಿಟ್ಟು ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಮದುವೆ ಆಗಬೇಕು, ಒಳ್ಳೆ ಮ್ಯಾಚಿಂಗ್ ಬರಬೇಕು, ಈ ಥರ ಆಸೆ ಇರುತ್ತೆ. ಅಥವಾ ದಂಪತಿಗಳಾಗಿದ್ದರೆ ಮಕ್ಕಳಾಗಬೇಕು, ಈ ಥರ ನಾನಾ ಥರದ ಸಮಸ್ಯೆಗಳಾಗಿರಬಹುದು, ಕೋರಿಕೆಗಳಾಗಿರಬಹುದು. ಮಕ್ಕಳಿಗೋಸ್ಕರ ಅಥವಾ ಮಕ್ಕಳ ಕೈಯಲ್ಲಿ ನೀವು ಇದನ್ನು ಮಾಡಿಸಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಪ್ರತಿನಿತ್ಯ ಮಾಡೋದು ತುಂಬ ಶ್ರೇಯಸ್ಕರ. ಆದರೆ ಕೆಲವೊಬ್ಬರಿಗೆ ಬೆಳಗ್ಗೆ ಸ್ಕೂಲು, ಆಫೀಸು ಈ ಥರ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ವಾರದಲ್ಲಿ ಒಂದು ದಿನ ಆದ್ರೂ ಅದು ಭಾನುವಾರ ನೀವು ಸೂರ್ಯನಾರಾಯಣನಿಗೆ ಆರ್ಘ್ಯ ಬಿಡೋದು ತುಂಬ ಒಳ್ಳೆಯದು. ಅದು ನಮ್ಮ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ, ನಮ್ಮ ಜೀವನಕ್ಕೆ ಒಂದು ತೇಜಸ್ಸು ಅನ್ನೋದು ಸಿಗುತ್ತೆ, ಚೈತನ್ಯ ಅನ್ನೋದು ನಮಗೆ ಸಿಗುತ್ತೆ. ಆ ಚೈತನ್ಯ ತೇಜಸ್ಸು ಅನ್ನೋದಿದ್ದರೆ ನಾವು ಏನೇ ಬಂದರೂ ಕೂಡ ಅದನ್ನು ಎದುರಿಸ್ತೀವಿ ಅನ್ನುವ ಆತ್ಮಸ್ಥೈರ್ಯ ಅನ್ನೋದು ನಮಗೆ ಬರುತ್ತೆ. ಮಕ್ಕಳಿಗೆ ಆದರೆ ತುಂಬ ಚುರುಕಾಗ್ತಾರೆ ಸ್ನೇಹಿತರೆ, ತುಂಬ ಒಳ್ಳೆಯ ಸುಸಂಸ್ಕೃತರಾಗ್ತಾರೆ. ಈ ತಂದೆ ತಾಯಿಯ ಮಾತನ್ನು ಕೇಳ್ತಾರೆ, ಚೆನ್ನಾಗಿ ಓದ್ತಾರೆ, ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಒಂದು ಹೆಸರನ್ನು ಗಳಿಸ್ತಾರೆ. ಪೇರೆಂಟ್ಸ್ಗೆ ಮಕ್ಕಳು ತುಂಬ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಸುಸಂಸ್ಕೃತರಾಗಿ ಇರಬೇಕು ಅಂತ ಎಷ್ಟು ಆಸೆ ಪಡ್ತಾರಲ್ವ, ಆ ಥರ ಇರಬೇಕು. ಹಾಗೆ ಆರೋಗ್ಯವಾಗಿ ಇರಬೇಕು. ಏನೇ ಒಂದು ನಮಗೆ ಆರೋಗ್ಯ ಸಮಸ್ಯೆಗಳು ಸಾಕಷ್ಟು ಜನಕ್ಕೆ ಕುತ್ಕೊಂಡ್ರೆ ನಿಂತ್ಕೊಳ್ಳೋದಕ್ಕಾಗೋದೇ ಇಲ್ಲ, ನಿಂತ್ಕೊಂಡ್ರೆ ಕುತ್ಕೊಳ್ಳೋದಕ್ಕಾಗೋದಿಲ್ಲ. ಅದು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಏನೇ ಒಂದು ಆರೋಗ್ಯ ಸಮಸ್ಯೆಗಳಿದ್ದರೂ ಕೂಡ ನೀವು ಈ ಥರ ಸೂರ್ಯನಾರಾಯಣನಿಗೆ ಆರ್ಘ್ಯ ಬಿಡೋದು ಎಷ್ಟು ಒಳ್ಳೆಯದು ಅಂದರೆ, ಸದಾಕಾಲ ನಾವು ಚೈತನ್ಯವಾಗಿರೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಏನೇ ಒಂದು ಸ್ಕಿನ್ ಡಿಸೀಸ್ ಆಗಿರಬಹುದು ಅಥವಾ ಬೇರೆ ನಮಗೆ ತೀರದ ಸಮಸ್ಯೆಗಳು ಅಂತ ಇದ್ದರೂ ಕೂಡ ಅದನ್ನೆಲ್ಲನೂ ಬಗೆಹರಿಸುವಂಥ ಶಕ್ತಿ ಸೂರ್ಯನಾರಾಯಣನಿಗೆ ಇರೋದ್ರಿಂದ ಭಾನುವಾರ ಕೂಡ ನೀವು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾವು ಯಾವಾಗಲೂ ಅಷ್ಟೇ ದುಡ್ಡು ಖರ್ಚು ಮಾಡಿ ಏನೋ ಒಂದು ತಗೊಂಡು ಬಂದು ಪರಿಹಾರಗಳನ್ನು ಮಾಡ್ಕೊಳ್ಳಿ ಅಂತ ಎಲ್ಲೂ ತಿಳಿಸಿರೋದಿಲ್ಲ. ಈ ಕೆಲವೊಂದು ಪರಿಹಾರಗಳು ಎಲ್ರಿಗೂ ಕೂಡ ಲಭ್ಯವಾಗಬೇಕು ಅನ್ನೋದಕ್ಕೆ ನಮ್ಮ ಪರಿಹಾರ ಶಾಸ್ತ್ರಗಳಲ್ಲೂ ಕೂಡ ನಮ್ಮ ಹಿರಿಯರು ತಿಳಿಸಿರುವಂಥ ಎಷ್ಟೋ ನಾನಾ ಥರದ ಈ ಪರಿಹಾರಗಳು ಇರುತ್ತೆ, ಉಲ್ಲೇಖ ಇದೆ. ಅದನ್ನೆಲ್ಲ ನಾವು ಮಾಡ್ತೀವೋ ಇಲ್ವೋ ಅನ್ನೋದು ಮಾತ್ರನೇ ಕ್ವಶನ್ನು ಸ್ನೇಹಿತರೆ. ಇದನ್ನು ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆ ರೀತಿಯಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಇದು ಭಾನುವಾರ ಹಾಗೂ ಸೋಮವಾರ ಮಾಡಿಕೊಳ್ಳುವ ಪರಿಹಾರಗಳನ್ನು ತಿಳಿಸಿದ್ದೀನಿ. ಆರಾಮಾಗಿ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.